ಒಂದೇ ಫ್ರೇಮ್ ಅಣ್ಣ, ಒಂದೇ ಫ್ರೇಮ್ ಇರೋಣ, ಒಂದು ಫ್ರೇಮ್ ಅಷ್ಟೇ.
ಬಸವರಾಜ್ ಅವರು ಎಪಿಎಂಸಿ ಮಾಜಿ ಅಧ್ಯಕ್ಷರು, ಅವರಿಗೂ ಕೂಡ ಆತ್ಮೀಯವಾಗಿ ಜಯಂತ್ಯೋತ್ಸವ ಸಮಿತಿಯ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಆತ್ಮೀಯ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿರುವಂತಹ ಮೈಸೂರು ಮಹಾನಗರ ಪಾಲಿಕೆಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆಗೊಳ್ಳಲಿಕ್ಕೆ ಸಹಕಾರವನ್ನು ನೀಡಿರುವಂತಹ ಎಲ್ಲ ಸಂಘ ಸಂಸ್ಥೆಗಳಿವೆ. ಹಾಗೆ ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವಂತಹ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಆಸೀನರಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈ ಸಮಾರಂಭಕ್ಕೆ ಸಾಕ್ಷಿಯಾಗಲಿಕ್ಕೆ ಆಗಮಿಸಿರುವಂತಹ ಮೈಸೂರು ಜಿಲ್ಲೆಯ ನಾಗರಿಕರೆಲ್ಲರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ.
ಎಲ್ಲರನ್ನ ಆತ್ಮೀಯವಾಗಿ ಇದೀಗ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿಕೊಡ್ಬೇಕಂತ ನಮ್ಮ ವೇದಿಕೆಯ ಎಲ್ಲ ಗಣ್ಯರ.
ನೆರೆದಿರುವ ಎಲ್ಲ.
ದೇವರನ್ನ ನಾನು ಪ್ರತಿ ದಿವಸ, ನಾನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಾನು ನೌಕರನಾಗಿದ್ದೆ. ಮೈಸೂರು ವಿಶ್ವವಿದ್ಯಾಲಯದ ಗಂಗೋತ್ರಿಯಲ್ಲಿ ಇರುವಂಥ ಲೈಬ್ರರಿಯಲ್ಲಿ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಕುಕ್ಕರಳ್ಳಿ ಕೆರೆ ರೋಡಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಮಡಿವಾಳ ಮಾಚಿದೇವ್ರದ್ದು ಒಂದು ದೇವಸ್ಥಾನ ಇದೆ. ಪ್ರತಿದಿನ ಆ ದೇವಸ್ಥಾನಕ್ಕೆ ಕೈ ಮುಗಿದು ಹೋಗ್ತಾ ಇದ್ದೆ ನಾನು. ಮಡಿವಾಳ ಮಾಚಯ್ಯ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ಕೈ ಮುಗಿದು ಹೋಗ್ತಾ ಇದ್ದೆ ಸ್ಕೂಟ್ರಲ್ಲಿ. ಮಡಿವಾಳ ಮಾಚಿದೇವರು 12ನೇ ಶತಮಾನದವರು, ಅವರು ಬಸವಣ್ಣನವರ ಅನುಯಾಯಿ ಅನ್ನೋದು ಗೊತ್ತಿತ್ತು. ಮಡಿವಾಳ ಮಾಚಿದೇವರ ಬಗ್ಗೆ ನನಗೆ ಇಷ್ಟೊಂದು ಜ್ಞಾನ ಇರಲಿಲ್ಲ. ಇವತ್ತು ನಮಗೆ ರಘುವಣ್ಣವರು ನಮಗೆ ನಿಮಗೆ ಎಲ್ರಿಗೂ ಮಡಿವಾಳ ಮಾಚಿದೇವರು ಅವರು ಎಷ್ಟು ಶ್ರೇಷ್ಠರಾಗಿದ್ದರು ಅಂತ ಅನ್ನೋದನ್ನು ನಮಗೆಲ್ರಿಗೂ ತಿಳಿಸಿದ್ರು. ಅದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ತಿಳ್ಕೊಂಡಿದ್ದಿದ್ದು ಮಡಿವಾಳ ಮಾಚಿದೇವರ ಬಗ್ಗೆ ಅಣ್ಣ ಒಬ್ಬ ವಚನಕಾರರು ಮತ್ತು ಬಸವಣ್ಣನವರ ವಚನವನ್ನು ಸಂರಕ್ಷಣೆ ಮಾಡಿದಂಥವ್ರು, ಈ ನಾಡಿನಲ್ಲಿ ಹುಟ್ಟಿದವರು, ನಮ್ಮ ಕರುನಾಡಲ್ಲಿ ಹುಟ್ಟಿದವರು, ನಮ್ಮ ಕರುನಾಡಿನ ಹೆಮ್ಮೆಯ ಪುತ್ರರು.
ಅವತ್ತು ಏನು ನಮ್ಮ ಅನುಭವ ಮಂಟಪ ಅಂತ ಅಂದ್ಬಿಟ್ಟು ಇತ್ತು, ಇವತ್ತು ನಾವೇನು ಪಾರ್ಲಿಮೆಂಟು ಅಸೆಂಬ್ಲಿ ಅಂತ ಹೇಳ್ತೀವಿ, ಆ ಥರ ಅದರಲ್ಲಿ ಅವರೂ ಒಬ್ಬರು ಸದಸ್ಯರಾಗಿದ್ದರು. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅವರು ಒಬ್ಬರು ಸದಸ್ಯರು. ಅವರು ಒಂದು ಕ್ರಾಂತಿಯನ್ನ ಮಾಡಿ ಅವತ್ತು ಸಮಾನತೆ ಸಮಬಾಳು ಅಂತ ಅನ್ನೋದನ್ನ ಈ ರಾಜ್ಯದಲ್ಲಿ ಕ್ರಾಂತಿಯನ್ನ ಮಾಡಿದಂಥ ವ್ಯಕ್ತಿಗಳಲ್ಲಿ ಅವರು ಒಬ್ರು. ಅವತ್ತು 12ನೇ ಶತಮಾನದಲ್ಲಿ ಇವತ್ತೇನೆ ಇನ್ನೂ ರಘುವಣ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಮ್ಮವ್ರು ಯಾರನ್ನು ಕೆಲಸ ಕೇಳಲ್ಲ, ಭೂಮಿ ಕೇಳಲ್ಲ, ಮನೆ ಕೇಳಲ್ಲ, ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅನ್ನೋದು ಕೇಳಲ್ಲ, ನಮ್ಮನ್ನ 2A ವರ್ಗಕ್ಕೆ ಹಾಕ್ಬಿಟ್ಟು 190 ಜಾತಿ ಜೊತೆಯಲ್ಲಿ ನಾವು ಒಬ್ರು ಇದ್ದೀವಿ, ನಾವು ಸಣ್ಣ ಸಮಾಜದವರು ಅಂತ ಇದಕ್ಕೆ ತಾನೇ ಸವಿಸ್ತಾರವಾಗಿ ಎಲ್ಲ ಹೇಳಿದ್ರು. ಅವತ್ತು ಮಾಚಿದೇವರು, ಬಸವಣ್ಣನವರು ಅವರೆಲ್ಲರನ್ನು ಸಮಾನತೆ ಸಮಬಾಳು ಇರಬೇಕು ಅಂತ ಅಂದ್ಬಿಟ್ಟು ಹೋರಾಟ ಮಾಡಿದಂಥವ್ರು. ಇವತ್ತು ನಾವು ಅದಕ್ಕೆಲ್ಲವನ್ನೂ ಸಜ್ಜರಾಗಿರ್ಬೇಕು. ಮತ್ತೆ.
ಮೈಸೂರಿನಲ್ಲಿ ವಿಜೃಂಭಣೆ ಆಚರಿಸ್ತಾ ಇದ್ದೀವಿ. ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ 1915ನೇ ವರ್ಷದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈಗ ಸರ್ಕಾರ ಘೋಷಣೆ ಮಾಡಿದಂಥ 8 ವರ್ಷದಿಂದ 2017ರಲ್ಲಿ ಅನೌನ್ಸ್ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು 8ನೇ ವರ್ಷಕ್ಕೆ ತಲುಪಿದ್ದೀವಿ. ಈ ಜಯಂತಿನ ವಿಶೇಷವಾಗಿ ಆಚರಣೆ ಸಮಾಜದವರೆಲ್ಲ ಬಂಧುಗಳು ಇಡೀ ಮೈಸೂರು ತಾಲೂಕಲ್ಲಿರುವಂಥ ಚಾಮುಂಡಿ ಕ್ಷೇತ್ರ, ಚಾಮರಾಜ ಕ್ಷೇತ್ರ ಎಲ್ಲರೂ ಸೇರಿ ಹೆಚ್ಚಿನಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದವರು ಬಂದಿದ್ದಾರೆ. ಹಾಗೇನೆ ಮೈಸೂರಿನಲ್ಲಿ ಈ ಕಡೆ ಬನ್ನಿ, ನಮ್ಮ ಕೋಟೆ ಆಂಜನೇಯ ದೇವಸ್ಥಾನದಿಂದ ಸುಮಾರು 2,000 ರಿಂದ 3,000 ಜನ ನಾವು ಈಗ ಆಲ್ರೆಡಿ ಮೆರವಣಿಗೆ ಮುಖಾಂತರ ಬಂದು ಸುಮಾರು ಒಂದು 6ರಿಂದ 7 ಕಲಾ ತಂಡ ಇದ್ದು 1,500ರಿಂದ 2,000 ಜನ ನಮ್ಮ ಸಮಾಜದವರು ಇದ್ದರು. ಹಾಗೆ ಅದನ್ನು ತಲುಪಿದ ನಂತರ ಈಗ ನಾವು ಆಲ್ರೆಡಿ ಕಲಾಮಂದಿರಕ್ಕೆ ತಲುಪಿದ್ದೀವಿ. ಕಲಾಮಂದಿರದಲ್ಲಿ ತಲುಪಿದ ನಂತರದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷನ ವಹಿಸ್ಕೊಂಡಂಥ ಶ್ರೀ ಹರ್ಷಕುಮಾರ್ ಗೌಡರು ಸಹ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನಿತರು ಮಾಡಿದರು. ಅವರು ಸಹ ನಮ್ಮ ಸಮಾಜದ ಬಗ್ಗೆ ತುಂಬ ಕುರಿತು ಮಾತಾಡಿದ್ರು. ಅದೇ ಥರ ನಮ್ಮ ಸಮಾಜದಂಥ ಶ್ರೀ ಕೌಟಿಲ್ಯ ರಘು ಅವರು ಸಹ ನಮ್ಮ ಸಮಾಜದ ಬಗ್ಗೆ ಒಂದೆರಡು ನಾಲ್ಕು ಕುಂತಿ ವಿಚಾರ ಸಮಾಜದ ಬಗ್ಗೆ ಒಗ್ಗೂಡಿಸೋ ಬಗ್ಗೆ ಚರ್ಚೆ ಮಾಡಿದ್ರು. ನಮಗೆ ಏನು ಸಿಗಬೇಕಾದಂಥ ಸವಲತ್ತುಗಳನ್ನ ಅದನ್ನು ಸಹ ಚರ್ಚೆ ಮಾಡಿದ್ರು. ಅದರಲ್ಲಿ ಹರೀಶ್ ಗೌಡರು ಸಹ ನಮ್ಮದು ಯಾವಾಗಲೂ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಈಗ ಆಲ್ರೆಡಿ ನಮಗೆ ನಮ್ಮ ಸಮಾಜಕ್ಕೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ವರ್ಷದಲ್ಲಿ ನಾವೇನು ಆಚರಣೆ ಮಾಡಬೇಕು ಅಂತ ಮಡಿವಾಳ ಜಯಂತಿಯನ್ನು ಅಂದ್ಕೊಂಡಿದ್ದೀವಿ. ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಂತ ಮುಂದಿನ ವರ್ಷ 9ನೇ ವರ್ಷಕ್ಕೆ ಕಾಲಿಡ್ತೀವಿ, ಅದಕ್ಕೆ ಮಾಡ್ತೀವಿ. ಹಾಗಾಗಿ ಮೇಡಮ್, ನಾವೀಗ ಆಲ್ರೆಡಿ ಬೇಡಿಕೆ ಏನು ಕೇಳ್ದು ಅಂತಂದ್ರೆ, ನಾವು ಎಷ್ಟು ದಿನ ಕಳೆದ 7 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆಲ್ರೆಡಿ 5-6 ಸಮಾವೇಶ ಮಾಡಿದ್ವಿ. ಮೈಸೂರು ಸಹ ಒಂದು 2017 ಒಂದು ಸಮಾವೇಶ ಮಾಡಿದ್ವು ನಮ್ಮ ಎಸ್ಸಿಗೆ ಸೇರಿಸಿ ಅಂತ. ಈಗ ಆಲ್ರೆಡಿ ಅನ್ನಪೂರ್ಣ ವರದಿನ ಮಾಡಿ ಸುಮಾರು ವರ್ಷ ಆಗಿ ಅದು ಆಲ್ರೆಡಿ ಸರ್ಕಾರಕ್ಕೆ ತಲುಪಿಸಿದೆ. ಸರ್ಕಾರ, ಸ್ಟೇಟ್ ಸರ್ಕಾರ ಇನ್ನೂ ಸಹ ಅದನ್ನು ಸೆಂಟ್ರಲ್ಗೆ ಒತ್ತಾಕಿಲ್ಲ. ಕಾರಣ ದುರಂತರ ಅಂತಂದರೆ ನಮಗೆ ಸಮಾಜದಲ್ಲಿ ಶಕ್ತಿ ಅಂತ ಯಾರೂ ಇಲ್ಲ. ಅಂದರೆ ನಮ್ಮ ರಾಜಕಾರಣ ಅಂತನದಲ್ಲಿ ಒಬ್ಬ ಕಾರ್ಪೊರೇಟ್ರು ಸಹ ಇಲ್ಲ, MLAನೂ ಸಹ, MLC ಇಲ್ಲ. ಹಾಗಾಗಿ ನಮ್ಮ ಶಕ್ತಿನ ನಾವು ಪಡ್ಕೋಬೇಕು ಅಂತಂದರೆ ನಾವು ಸಂಘಟಿತರಾಗ್ತಾ ಇದ್ದೀವಿ. ಈ ಸಂಘಟಿತರ ಮುಂದೆ ನಾವು ಯಾವುದೇ ಪಕ್ಷ ಬಂದರೂ ನಮ್ಮ ಸಮಾಜದ ಬಗ್ಗೆ ಕಣ್ಗಟ್ಟಿಸಿದ್ರೆ ನಾವು ಏನು ಅನ್ನೋದನ್ನು ನಾವು ತೋರಿಸೇ ತೋರಿಸ್ತೀವಿ. ಇವತ್ತೇನು OBC ಅನ್ನೋದಿದೆ, ಕಾಯಕ ಸಮಾಜ ಅಂತ ಇದೆ. ಮುಂದಿನ ದಿನದಲ್ಲಿ, ಮುಂದಿನ ವರ್ಷದಲ್ಲಿ, ಮುಂದಿನ ಪೀಳಿಗೆಗೆಲ್ಲ, ಮುಂದಿನ ಕೆಲವು ದಿನಗಳಲ್ಲೇ ನಾವು ಸಮಾಜ ಏನು ಅನ್ನೋದು ಗಟ್ಟಿಂತರವಾಗಿ ಸರ್ಕಾರಕ್ಕೆ ತೋರಿಸೋದಿದೆ. ಯಾವುದೇ ಸರ್ಕಾರ ಇರ್ಬೋದು, ನಮ್ಮ ಹಕ್ಕು ಕೇಳ್ತಾ ಇದೀವಿ ಹೊರತು ಸರ್ಕಾರದ ನಾವೇನು ಬೆನಿಫಿಟ್ ಕೇಳ್ತಾ ಇಲ್ಲ. ನಮಗೆ ಕೊಡೋಂಥ ಹಕ್ಕನ್ನು ಕೇಳ್ತಾ ಇದೀವಿ. ನಾವೇನು ಟ್ಯಾಕ್ಸ್ ಕಟ್ತೀವಿ, ನಾವೇನು ಸಮಾಜಕ್ಕೆ ನಾವು ಕಾಯಕ ಸಮಾಜ ಮಾಡ್ತಾ ಇದೀವಿ, ಅದನ್ನು ನಾವು ಕೇಳ್ತಾ ಇದೀವಿ. ಅದು ಸರ್ಕಾರ ಕೊಟ್ಟರೆ ಅದು ತುಂಬ ಮುಂದೆ ಆ ಸರ್ಕಾರದ ಜೊತೆ ನಾವು ಇರ್ತೀವಿ. ದಯಮಾಡಿ ಮುಂದೆ ಈ ಸರ್ಕಾರದ ಬಗ್ಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಸಮಾಜದ ಬಗ್ಗೆ ಸಹ ಗಮನ ಇದ್ದರೆ, ಈ ಕಾಯಕ ಸಮಾಜದ ಬಗ್ಗೆ, ಮಡವಾಳರ ಬಗ್ಗೆ ಇದನ್ನ ಇದ್ದರೆ ಆ ಸರ್ಕಾರಕ್ಕೆ ಒಳ್ಳೇದಾಗುತ್ತೆ ಮುಂದೆ. ನಮಸ್ಕಾರ.
ಒಕ್ಕೂಟದ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರು ಮಂಜು ಬಿ ಶೆಟ್ಟಿ. ಇವತ್ತಿನ ಕಾರ್ಯಕ್ರಮ ಏನಿದೆ, ಇವತ್ತು ಮೆರವಣಿಗೆ ಮೂಲಕ ಕೋಟೆ ಆಂಜನೇಯ ದೇವಸ್ಥಾನದಿಂದ ಕಲಾಮಂದಿರವರೆಗೂ ನಮ್ಮ ಸುಮಾರು 2000 ಜನಸಂಖ್ಯೆ ನಮ್ಮ ಮಡಿವಾಳ ಸಮಾಜ ಸೇರಿ ಕಲಾ ತಂಡದ ರೀತಿ ನಮ್ಮ ಕಲಾಮಂದಿರಕ್ಕೆ ಬಂದಿದ್ದೀವಿ. ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಸರ್ಕಾರದಲ್ಲಿ ನಮ್ಮ ಸಮಾಜಕ್ಕೆ ಇನ್ನೂ ಯಾವುದೇ ಶಿಕ್ಷಣ ಸೌಲಭ್ಯ, ಯಾವುದೇ ಮೀಸಲಾತಿ ಇನ್ನೂ ಸಿಗ್ತಾ ಇಲ್ಲ. ನಾವು ಎಲ್ಲ ವಿಧಾನಸೌಧದಲ್ಲಿ ಮುತ್ತಿಗೆ ಹಾಕಿದ್ದೀವಿ. ಬೆಳಗಾವಿಗೂ ಕೂಡ ಹೋಗಿ ನಮ್ಮ ಹೋರಾಟ ಮಾಡಿದ್ದೀವಿ. ಪರಿಶಿಷ್ಟ ಪಟ್ಟಿಗೆ ಸೇರಿಸಿ ಅಂತ ನಾವು ಕೇಳ್ತಾ ಇದ್ದೀವಿ, ಇನ್ನೂ ಕೂಡ ಆಗಿಲ್ಲ. ಹಾಗೂ ನಮ್ಮ ರಾಜ್ಯ ಸರ್ಕಾರ ನಮ್ಮ ಮಡಿವಾಳ ಸಮಾಜ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ನೇಮಕ ಮಾಡಿಲ್ಲ. ಆದ್ದರಿಂದ ನಮಗೆ ಸಾಲ ಸೌಲಭ್ಯಗಳಿ ನಮ್ಮ ಮಡಿವಾಳ ಸಮಾಜಕ್ಕೆ ಏನೂ ಸವಲತ್ತು ಸಿಗ್ತಾಯಿಲ್ಲ. ಆದ್ದರಿಂದ ಮುಂದೆ ಬೇಗ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರನ್ನ ನೇಮಕ ಮಾಡಿ ನಮಗೆ ಮಡಿವಾಳ ಸಮಾಜಕ್ಕೆ ಎಲ್ಲ ರೀತಿಯ ಸವಲತ್ತು ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಹಾಗೂ ಜಾತಿ ಗಣತಿಯೂ ಕೂಡ ಹಿಂದಿನ ಸರ್ಕಾರ ಕಮ್ಮಿ ಮಾಡಿದೆ. ಈಗ ನಮ್ಮ ಜನಗಣತಿ ಪ್ರಕಾರ ನಮ್ಮ ಮಡಿವಾಳ ಸಮಾಜ ಏನಿದೆ ಹೆಚ್ಚು ಇದೆ, ಅದನ್ನು ಪುನರ್ ಪರಿಶೀಲಿಸಿ ಮತ್ತೆ ಪರಿಶೀಲಿಸಿ ನಮಗೆ ಜನಗಣತಿ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಲಾಮಂದಿರದಲ್ಲಿ ಶಾಸಕರಾದ ಹರೀಶ್ ಗೌಡರು ಕೂಡ ಬಂದು ಪುಷ್ಪಾರ್ಚನೆ ಮಾಡಿ ಉದ್ಘಾಟನೆ ಮಾಡಿದ್ರು. ನಮ್ಮ ಮಡಿವಾಳ ಸಮಾಜದ ವಿವಿಧ ಸಂಘಟನೆ ಸಂಸ್ಥೆಗಳ ಪದಾಧಿಕಾರಿಗಳು ಸೇರಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಹೆಚ್ಚಾಗಿ ಜಯಂತಿಯೋತ್ಸವ ಅದ್ಧೂರಿಗೆ ಕೂಡಿ ಬಂದಿದೆ. ಎಲ್ಲರಿಗೂ ನಮ್ಮ ಮಡಿವಾಳ ಸಮಾಜದವ್ರಿಗೂ ಎಲ್ಲರಿಗೂ ಜಯಂತಿ ಪರವಾಗಿ ಶುಭಾಶಯಗಳು. ಇಂತಿ
ಇವತ್ತು.
Nandini, Bharat News TV, Mysuru.